ಜ್ಞಾನವಂತರಾಗಿ ಗುರುತಿಸಿಕೊಂಡಾಗ ಈ ಸಮಾಜ ನಮಗೆ ನೀಡುವಂತಹ ಸ್ಥಾನಮಾನದ ತೂಕವನ್ನು ಅಳತೆ ಮಾಡಲು ಜಗತ್ತಿನಲ್ಲಿ ಯಾರಿಗೂ ಇಷ್ಟರ ತನಕ ಸಾಧ್ಯವಾಗಿಲ್ಲ ಅನ್ನುವುದಾಗಿದೆ ವಾಸ್ತವ ಸತ್ಯ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚರಿತ್ರೆಗಳನ್ನು ಅಧ್ಯಯನ ಮಾಡಿ ನೋಡುವಾಗ ಕೊಲಂಬಿಯಾ ವಿಶ್ವವಿದ್ಯಾಲಯವೂ ಕೂಡ 250 ವರ್ಷಗಳ ಅವಧಿಯಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯ ಒಂದು ತಪಾಸಣೆಯನ್ನ ಮಾಡುತ್ತೆ, ಒಂದು ಅನ್ವೇಷಣೆಯನ್ನ ಮಾಡುತ್ತೆ. 250 ವರ್ಷಗಳ ಆ ಅವ್ಯವಸ್ಥಿತ ವಿದ್ಯಾಭ್ಯಾಸ ಶೈಕ್ಷಣಿಕ ಅವಧಿಯಲ್ಲಿ ಯಾರಾಗಿದ್ದಾರೆ ಅತ್ಯಮೂಲ್ಯವಾದ ಜಾಗತಿಕ ವಲಯದಲ್ಲಿ ಗುರುತಿಸಿಕೊಂಡಂತಹ ಒಳ್ಳೆಯ ಪ್ರಬುದ್ಧರಾಗಿ ಗುರುತಿಸಿಕೊಂಡಂತಹ ಆ ಸಂಸ್ಥೆಯ ಕೊಲಂಬಿಯಾ ವಿಶ್ವವಿದ್ಯಾಲಯದ ಪೂರ್ವ ವಿದ್ಯಾರ್ಥಿ ಯಾರಾಗಿದ್ದಾರೆ ಅನ್ನುವುದನ್ನ ಆ ಸಂಸ್ಥೆಯು ತಪಾಸಣೆ ಮಾಡಿದಾಗ, ಅದಕ್ಕೆ ಬೇಕಾದಂತಹ ವಿಷಯಗಳನ್ನ ಸಂಗ್ರಹಣೆ ಮಾಡಿದಾಗ ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಕಂಡುಹಿಡಿಯಲು ಸಾಧ್ಯವಾದದ್ದು ಭಾರತಕ್ಕೆ ಸಂವಿಧಾನವನ್ನು ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿತ್ತು. ಕಾರಣ ಅವರ ವಿದ್ಯೆ 200 ವರ್ಷ 250 ವರ್ಷ ಕಳೆದರೂ ಕೂಡ ಕೊಲಂಬಿಯಾ ವಿಶ್ವವಿದ್ಯಾಲಯ ಗುರುತಿಸುವಂತಹ ಮಟ್ಟಕ್ಕಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿದ್ಯೆ. ನಾವು ಯಾವ ಪ್ರಮಾಣದಲ್ಲಿ ವಿದ್ಯಾವಂತರಾಗಬೇಕು ಅಂತಂದ್ರೆ ಇಡೀ ಸಮಾಜ ನಮಗೆ ಗೌರವಿಸುವ ಮಟ್ಟಕ್ಕೆ ನಾವು ಬೆಳಿಬೇಕು.